ಮಕ್ಕಳಿಗೆ ವಿದ್ಯಾಬುದ್ಧಿಯ ಜೊತೆಗೆ ಸಾಮಾಜಿಕ ಮೌಲ್ಯಗಳನ್ನು ಕಲಿಸುವ ಮೂಲಕ ಮಕ್ಕಳನ್ನು ಉತ್ತಮ ನಾಗರಿಕರನ್ನಾಗಿಸುವುದು ಶಿಕ್ಷಕರ ಜವಾಬ್ದಾರಿ ಎಂದು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ತಿಳಿಸಿದರು. ನಗರದ ಕೆಪಿಎಸ್ ಎಂಪ್ರೆಸ್ ಬಾಲಕಿಯರ ಶಾಲಾ ಸಭಾಂಗಣದಲ್ಲಿ ಇಂದು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಶಾಲಾ ಶಿಕ್ಷಣ ಇಲಾಖೆ ಸಹಯೋಗದಲ್ಲಿ ಆಯೋಜಿಸಿದ್ದ ಭಾರತ ರತ್ನ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ 137ನೇ ಜನ್ಮ ದಿನಾಚರಣೆ ಮತ್ತು ಶಿಕ್ಷಕರ ಸನ್ಮಾನ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಗಣ್ಯರಿಂದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಮತ್ತು ಸಾವಿತ್ರಿ ಬಾಪುಲೆ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ನಂತರ ಮಾತನಾಡಿದ ಜಿಲ್ಲಾಧಿಕಾರಿಗಳು, ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಿ ಸದೃಢ ಮಾನವ ಸಂಪನ್ಮೂಲವನ್ನು ನಿರ್ಮಿಸುವ ಮೂಲಕ ದೇಶದ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಶಿಕ್ಷಕರ ಕಾರ್ಯ ಅತ್ಯಂತ ಜವಾಬ್ದಾರಿಯುತವಾದುದು ಎಂದು ಅಭಿಪ್ರಾಯಪಟ್ಟರು. ಅತ್ಯಂತ ಶ್ರೇಷ್ಠ ಶಿಕ್ಷಕರೆನಿಸಿಕೊಂಡ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನದ ಸ್ಮರಣಾರ್ಥವಾಗಿ ಪ್ರತಿ ವರ್ಷ ಸೆಪ್ಟೆಂಬರ್ 5ರಂದು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ. ಎಲ್ಲ ಶಿಕ್ಷಕರು ಸಹ ಅವರಂತೆ ಮಕ್ಕಳೊಂದಿಗೆ ಒಡನಾಟ ಬೆಳೆಸಿಕೊಂಡು ಪ್ರೀತಿಯಿಂದ ಅವರ ತಪ್ಪುಗಳನ್ನು ತಿದ್ದುವ ಮೂಲಕ ಸರಿದಾರಿಗೆ ತರಬೇಕೆಂಬುದಲ್ಲದೆ, ತನ್ನ ತಾಯಿಯೂ ಸಹ ಶಿಕ್ಷಕಿ ಆಗಿದ್ದು ಅವರಿಂದ ಅನೇಕ ಜೀವನ ಮೌಲ್ಯಗಳನ್ನು ಕಲಿತಿದ್ದೇನೆ ಎಂದು ತಮ್ಮ ವಿದ್ಯಾರ್ಥಿ ಜೀವನವನ್ನು ಅವರು ಮೆಲುಕು ಹಾಕಿದರು. ಮುಂದಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಜಿಲ್ಲೆಗೆ ಉತ್ತಮ ಹೆಸರು ತರುವಲ್ಲಿ ಎಲ್ಲ ಶಿಕ್ಷಕರು ಸಹ ನಿರಂತರವಾಗಿ ಶ್ರಮಿಸಬೇಕು ಎಂದು ಅವರು ತಿಳಿಸಿದರು. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿ ಪ್ರಭು ಮಾತನಾಡಿ, ಶಿಕ್ಷಕರು ದೇಶದ ಅಭಿವೃದ್ಧಿಗೆ ನಿರಂತರವಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ತಂದೆ ತಾಯಿಯ ನಂತರ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಮಹತ್ವದ ಸ್ಥಾನ ಪಡೆದುಕೊಳ್ಳುವ ಶಕ್ತಿ ಶಿಕ್ಷಕರಿಗೆ ಮಾತ್ರ ಸಾಧ್ಯ. ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಕರು ತಮ್ಮ ವ್ಯಕ್ತಿತ್ವ ಮತ್ತು ಆದರ್ಶಗಳ ಮೂಲಕ ಜೀವನ ಪರ್ಯಂತ ನೆನಪಿನಲ್ಲಿಡುವಂತ ಎಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕ ಜಿವಿ ಜ್ಯೋತಿ ಗಣೇಶ್, ಶಿಕ್ಷಕರು ಮಕ್ಕಳಿಗೆ ಮಾದರಿಯಾಗಿರಬೇಕು. ವಿದ್ಯಾರ್ಥಿಗಳ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರಿ ಉತ್ತಮ ವ್ಯಕ್ತಿತ್ವ ರೂಪಿಸಿಕೊಳ್ಳುವಂತೆ ಮಾರ್ಗದರ್ಶನ ನೀಡಬೇಕು. ಶಿಕ್ಷಣ ಕ್ಷೇತ್ರದಲ್ಲಾಗುತ್ತಿರುವ ಬದಲಾವಣೆಗಳಿಗೆ ಶಿಕ್ಷಕರು ಒಗ್ಗಿಕೊಂಡು ವಿದ್ಯಾರ್ಥಿಗಳಿಗೆ ಹೊಸ ಹೊಸ ವಿಷಯಗಳನ್ನು ಕಲಿಸಬೇಕು ಎಂದು ತಿಳಿಸಿದರು. ಗ್ರಾಮಾಂತರ ಶಾಸಕ ಬಿ ಸುರೇಶ್ ಗೌಡ ಮಾತನಾಡಿ, ದೇಶದ ಅಭಿವೃದ್ಧಿ ಮತ್ತು ದೇಶ ಕಟ್ಟುವ ಕಾರ್ಯದಲ್ಲಿ ಶಿಕ್ಷಕರ ಪಾತ್ರ ಮಹತ್ವವಾದದ್ದು. ಶಿಕ್ಷಕರು ಆತ್ಮವಿಶ್ವಾಸ, ವಿನಯಶೀಲತೆ, ಸಂಸ್ಕಾರ ಮತ್ತು ಪ್ರಾಮಾಣಿಕತೆಯನ್ನು ಕಲಿಸುವ ಮೂಲಕ ಮಕ್ಕಳು ಮಾನವೀಯ ಮೌಲ್ಯಗಳನ್ನು ರೂಢಿಸಿಕೊಳ್ಳುವಂತೆ ಮಾಡಬೇಕು ಎಂದರು.
ಈ ಸಂದರ್ಭದಲ್ಲಿ ಉತ್ತಮ ಶಿಕ್ಷಕರ ಪ್ರಶಸ್ತಿಗೆ ಭಾಜನರಾದವರಿಗೆ ಪ್ರಶಸ್ತಿ ಪ್ರದಾನ ಹಾಗೂ ನಿವೃತ್ತ ಶಿಕ್ಷಕರಿಗೆ ಗಣ್ಯರಿಂದ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಾಲಾ ಶಿಕ್ಷಕ ಇಲಾಖೆ ಡಯಟ್ ಮತ್ತು ಉಪನಿರ್ದೇಶಕ ಕೆ ಮಂಜುನಾಥ್, ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಎಚ್.ಕೆ. ಮನಮೋಹನ್, ವಿವಿಧ ಶಿಕ್ಷಕರ ಸಂಘಗಳ ಪದಾಧಿಕಾರಿಗಳು, ಜಿಲ್ಲೆಯ ಶಿಕ್ಷಕರುಗಳು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮತ್ತೆ ಪ್ರೌಢ ಶಿಕ್ಷಣ, ಪದವಿ ಪೂರ್ವ ಶಿಕ್ಷಣ ಅದು ಒಂದು ಫೌಂಡೇಶನ್. ಯಾವುದೇ ಒಬ್ಬ ವ್ಯಕ್ತಿಗೆ ತನ್ನ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳಿಕ್ಕೆ ಆ 10 ವರ್ಷ ಅದಕ್ಕೆ ಪೂರಕವಾಗಿ ಕೆಲಸ ಮಾಡುತ್ತೆ. ಅದು ನಿರ್ಣಾಯಕ ಕೂಡ. ಒಂದು ಸೇ ಇದೆ, "Good start is work hard." 75%ದಿಂದ 80% ಯಶಸ್ಸು ತಂದುಕೊಟ್ಟ ರೀತಿಯಲ್ಲಿ. ಹಾಗಾಗಿ ನಿಮ್ಮ ಜವಾಬ್ದಾರಿ ಒಬ್ಬ ನಾಗರಿಕರನ್ನ ಬೆಳೆಸೋದ್ರಲ್ಲಿ 80% ನಿಮ್ಮದೇ ಜವಾಬ್ದಾರಿ ಇರೋದ್ರಿಂದ ನಾನು ವಿನಮ್ರವಾಗಿ ತಮಗೆಲ್ಲರಿಗೂ ಕೂಡ ಮನವಿಯನ್ನ ಮಾಡ್ತೇನೆ. ಎಲ್ಲರೂ ಕೈ ಜೋಡಿಸಿ ಒಂದು ಒಳ್ಳೆಯ ವ್ಯವಸ್ಥೆ ಅಡಿನಲ್ಲಿ ನಾವೆಲ್ಲ ಕೆಲಸ ಮಾಡೋಣ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನಿಮ್ಮ ಸಂಘದಿಂದ ಯಾವುದೇ ಕೋರಿಕೆಗಳು ಬಂದರೂ ಕೂಡ ಅವುಗಳನ್ನ ತುಂಬಾ ಮೌಲ್ಯಯುತವಾಗಿ, ಜನಸ್ನೇಹಿಯಾಗಿ, ತಮಗೂ ಕೂಡ ಅದರಿಂದ ಅನುಕೂಲ ಆಗೋ ರೀತಿಯಲ್ಲಿ ಜನಪ್ರತಿನಿಧಿಗಳು, ಮಾನ್ಯ ಸಚಿವರ ಜೊತೆ ಚರ್ಚೆ ಮಾಡಿ ಯಾವುದೇ ಕ್ರಮಗಳನ್ನು ಕೂಡ ನಾವು ತೆಗೆದುಕೊಳ್ತೇವೆ. ತಮಗೆ ಪೂರಕವಾಗಿ ವ್ಯವಸ್ಥೆಯನ್ನು ಹಾಕಲಿಕ್ಕೆ ಎಲ್ಲ ಪ್ರಾಮಾಣಿಕ ಪ್ರಯತ್ನವನ್ನ ನಾನು ಮಾಡ್ತೇನೆ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದ ಆರಂಭಿಕ ಭಾಗವಾಗಿ ನಾಲ್ಕು ಮಾತುಗಳನ್ನು ಆಡಲಿಕ್ಕೆ ನನಗೆ ಅವಕಾಶ. ಒಂದು ಮೌಲ್ಯಯುತವಾದಂತಹ ಒಂದು ಭವನಕ್ಕೆ ಈಗ ಚಾಲನೆಯನ್ನು ಕೊಟ್ಟಿದ್ದೇವೆ. ಆ ಭವನಕ್ಕೆ ಇನ್ನೇನು ಕೆಲವೇ ದಿನಗಳಲ್ಲಿ ನಮ್ಮ ಡಿಸೈನ್ಸು ಅವೆಲ್ಲವನ್ನು ಕೂಡ ಅಂತಿಮಗೊಳಿಸಿಕೊಂಡು ಪಾಲಿಕೆಯಿಂದ ಅದನ್ನು ವಿದ್ಯುಕ್ತವಾಗಿ ಯಾವುದೇ ಅಡೆತಡೆ ಇಲ್ಲದಂತೆ ಇಡೀ ರಾಜ್ಯಕ್ಕೆ ಮಾದರಿಯಾಗುವಂತಹ ಒಂದು ಗುರುಭವನವನ್ನು ಮಾಡಲಿಕ್ಕೆ ಎಲ್ಲ ಪದಾಧಿಕಾರಿಗಳು, ಸೊ ವೇದಿಕೆಯ ಎಲ್ಲ ಗಣ್ಯರು ಕೂಡ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ತುಂಬಾ ಒಂದು ಸಹಕಾರವನ್ನು ನೀಡ್ತಾ ಇದ್ದಾರೆ. ನಾನು ಎಲ್ಲರಲ್ಲೂ ಕೂಡ ಮನವಿ ಮಾಡ್ತೇನೆ, ತಮ್ಮೆಲ್ಲರಲ್ಲೂ ಕೂಡ ಅದನ್ನು ಒಂದು ಭವ್ಯವಾದಂತಹ ಒಂದು ಮಾದರಿಯಾದಂತಹ ಭವನವನ್ನ ಮೌಲ್ಯಯುತ ಚಟುವಟಿಕೆಗಳು ಮಾಡೋದ್ರ ಮೂಲಕ ಕಟ್ಟೋಣ. ಅದಕ್ಕೆ ತಾವು ಕೂಡ ಎಲ್ಲರೂ ಕೂಡ ಕೈ ಜೋಡಿಸಿ ಅಂತ ಹೇಳ್ತಾ, ಆ ಒಂದು ಪ್ರಯತ್ನಕ್ಕೂ ಕೂಡ, ನಿಮ್ಮೆಲ್ಲರ ಆ ಪ್ರಯತ್ನಕ್ಕೂ ಕೂಡ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶಾಸಕರಾದ ಶ್ರೀ ಸುರೇಶ್ ಗೌಡರವರೇ, ಸಿಇಒ ಆದ ಪ್ರಭು ಅವರೇ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ ಮತ್ತು ಇವತ್ತು ನಮ್ಮ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ಎಲ್ಲ ಶಿಕ್ಷಕರೇ, ನಿಮ್ಮೆಲ್ಲರಿಗೂ ಇವತ್ತು ಶಿಕ್ಷಕರ ದಿನದ ಶುಭಾಶಯಗಳು. ಇವತ್ತು ನಮ್ಗೇನೋ ಒಂದು ಹಬ್ಬದ ವಾತಾವರಣ ಕಾಣಿಸ್ತಾ ಇದೆ. ಹಬ್ಬ ಬೇಗನೆ ಶುರುವಾಯಿತು ಅಂತ ಕಾಣಿಸ್ತಾ ಇದೆ.
ನಮ್ಮ ಜೀವನದಲ್ಲಿ ವಿದ್ಯಾ, ಬುದ್ಧಿ, ಬದುಕಿನ ದಾರಿಯನ್ನು ತೋರಿಸುವವರು ಶಿಕ್ಷಕರು. ಒಬ್ಬ ಮಗುದು ಜೀವನದಲ್ಲಿ ಶಾಶ್ವತ ಒಂದು ಬದಲಾವಣೆ ತರಲಿಕ್ಕೆ ಅವಕಾಶ ಇರುವುದು ನಿಮ್ಗೆಲ್ಲರಿಗೂ. ಸೊ ಹಾಗಾಗಿ ಈಗ CEO ಅವರು ಸುಮಾರು ಇದ್ರ ಬಗ್ಗೆ ಎಲ್ಲ ಮಾತಾಡಿದ್ರು. ಇವತ್ತು ನಾವು ಭಾರತ್ ರತ್ನ ಸರ್ವೇಪಲ್ಲಿ ಶ್ರೀ ರಾಧಾಕೃಷ್ಣ ಅವರ ಜನ್ಮದಿನವನ್ನು ಕೂಡ ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅವರು ಒಬ್ಬ ಶಿಕ್ಷಕರಾಗಿ, ವೈಸ್ ಪ್ರೆಸಿಡೆಂಟ್ ಆಗಿ ಮತ್ತು ರಾಷ್ಟ್ರಪತಿಯಾಗಿ ಅವರು ಒಂದು ಕೆಲಸವನ್ನು ನಿರ್ವಹಣೆ ಮಾಡಿದ್ದಾರೆ. ಅವ್ರ ಬಗ್ಗೆ ಒಂದು ಘಟನೆ ಒಂದು ನಿಮ್ ಜೊತೆ ನಾವು ಹಂಚಿಕೆ ಮಾಡಲಿಕ್ಕೆ. ನಾನು ಮಹಾರಾಜ ಕಾಲೇಜಲ್ಲಿ, ಮೈಸೂರು ಮಹಾರಾಜ ಕಾಲೇಜಲ್ಲಿ 1918ರಿಂದ 1921 ತನಕ ಅಲ್ಲಿ ಅವರು ತತ್ವಶಾಸ್ತ್ರ ಪ್ರೊಫೆಸರ್ ಆಗಿ ಅವರು ಕೆಲಸ ನಿರ್ವಹಿಸಿದ್ರು. ಒಂದು 3 ವರ್ಷ ಕಾಲ ಅಲ್ಲಿ ಅವರು ಕೆಲಸ ನಿರ್ವಹಿಸಿದ್ರು, ಸಮಾರಂಭ ಒಂದು ಮಾಡಿದ್ರು. ಇವತ್ತು ತಾವು ಎಲ್ಲರೂ ಯೋಚನೆ ಮಾಡಬೇಕು. ಈಗ ನಿಮ್ಮ ಜೀವನದಲ್ಲಿ ಕೂಡ ಒಂದೊಂದು ಶಾಲೆಯಲ್ಲಿ 2 ವರ್ಷ, 3 ವರ್ಷ ಎಲ್ಲ ಕೆಲಸ ನಿರ್ವಹಣೆ ಮಾಡ್ತೀರಾ. ಎಷ್ಟು ಕಡೆ ಈ ತರ. ಒಂದು ಎರಡನೇದು ನಮ್ಮ ರಾಷ್ಟ್ರಪತಿ
ಕುಮಾರಸ್ವಾಮಿ ಹೊಡಿತಾನೆ. ಕುಮಾರಸ್ವಾಮಿ ಹಿಂಗೆ ಹೊಡಿತಾನೆ ಗ್ಯಾರಂಟಿ. ನೋಡಲ್ಲ, ನಿಂತಿರೋ ಕೈ
ಶ್ರೀ APJ Abdul Kalam ಅವರು. ಅವ್ರು ನೋಡ್ಲಿಕ್ಕೆ ಒಬ್ರು ಅವರು ಶಿಕ್ಷಕರು ಡೆಲ್ಲಿಗೆ ಅವರು ಅಪಾಯಿಂಟ್ಮೆಂಟ್ ತಗೊಂಡು ಹೋಗ್ತಿದ್ದಾರೆ.
ನಿಂತವನು ಮುಗ್ಧನ್ ಥರ ನಿಂತವನು, ಏನು ಗೊತ್ತಿಲ್ದವನಂಗೆ.
ಆವಾಗ ಅವ್ರದ್ದು ಎಲ್ಲ PA section ಇಂದ ಎಲ್ಲ ನೋಡ್ತಿದಾರಂತೆ. APJ Abdul Kalam ಅವರು ಬಂದ ತಕ್ಷಣ ಆ ಶಿಕ್ಷಕರು ಕಾಲಿಗೆ ಅವರು ನಮಸ್ಕಾರ ಮಾಡಿ ಅವ್ರು ಮತ್ತೆ ಅವರು ಕೂರಿಸಿದ್ದಾರೆ. ಸೊ ಈ ತರ ಒಂದು ಗೌರವ ಕೊಡುವ ಒಂದು ಸ್ಥಾನದಲ್ಲಿ ತಾವು ಪ್ರತಿಯೊಬ್ಬರು ಇದ್ದೀರಾ. ಈಗ ಹೇಗೆ ನಮ್ಗೆ ಶಿವ ಬ್ರಹ್ಮ ಅಂತ ಹೇಳ್ತೀವಿ, ಬ್ರಹ್ಮ ಹೇಗೆ ಎಲ್ಲರಿಗೂ ಜೀವ ಕೊಡ್ತಾರೆ ಅಂತೂ ಹಿಂದೂ ಮಿಥಾಲಜಿಯಲ್ಲಿ ಇದೆ, ಅದೇ ತರ ತಾವು ಪ್ರತಿಯೊಬ್ಬರು ಬ್ರಹ್ಮ ಆಗ್ತೀರಾ. ಹೇಗಾಗ್ತೀರಾ? ಒಂದು ಮಗುದು ಇಡೀ ಜೀವನ ಅವರು ಇಂಜಿನಿಯರ್ ಆಗ್ತಾರ, ಲಾಯರ್ ಆಗ್ತಾರೆ ಅಥವಾ ಡಾಕ್ಟರ್ ಆಗ್ತಾರೆ ಅನ್ನೋದನ್ನು ತಾವು ತೀರ್ಮಾನ ಮಾಡ್ತೀರಾ. ಸೊ ಹಂಗಾಗಿ ತಾವು ಎಲ್ಲರನ್ನು ಬ್ರಹ್ಮ ಅಂತಾನೆ ನಿಮ್ಮ ಜೀವನದಲ್ಲಿ ಪರಿಗಣಿಸಿ ಅವ್ರಿಗೆ ಒಳ್ಳೆ ದಾರಿಯನ್ನು ಮಕ್ಕಳಿಗೆ ತಾವೆಲ್ಲರೂ ತೋರಿಸ್ಬೇಕು ಅನ್ನೋದು ನಂದು ವಿನಂತಿ. ಇವತ್ತು ಯಾವಾಗ ಒಂದು ದೇಶ ಬದಲಾವಣೆ ಆಗುತ್ತಂತ ಹೇಳಿದ್ರೆ ಆ ದೇಶದ ಮಾನವ ಸಂಪನ್ಮೂಲ ಗಟ್ಟಿಗೊಳಿಸಿದ್ರೆ ಆ ದೇಶ ಒಳ್ಳೆಯ ದೇಶ ಆಗುತ್ತೆ. ಅದಕ್ಕೆ ನಿಮ್ ಎಲ್ಲರದ್ದು ಜವಾಬ್ದಾರಿ ಜಾಸ್ತಿ ಇದೆ. ಸುಮಾರು ನಾವು ರಿವ್ಯೂ ಮೀಟಿಂಗ್ ಮಾಡ್ತೀವಿ. ಈಗ SSLC results ಬಗ್ಗೆ ನಾನು ಅಂತೂ ನಿಮ್ಗೆ ಸುಮಾರು ಮೀಟಿಂಗ್ ಮಾಡಿದೀನಿ, ನಿಮ್ಮನ್ನು ಸುಮಾರು ಸತಿ ನೋಡಿದೀವಿ.
ಮಧುಗಿರಿ ಡಿಸ್ಟ್ರಿಕ್ಟ್ ನಾವು ಈಗ 30ನೇ ಸ್ಥಾನದಲ್ಲಿ ಇದೆ. ಅದಕ್ಕೆ ನಾವು ಎಲ್ಲ ಪ್ರಯತ್ನ ಮಾಡಬೇಕು. ಈಗ ಏನು ಮುಂದಿನ 6 ತಿಂಗಳಿದೆ, ನಾವು ಸತತವಾಗಿ ಯೂನಿಟ್ ಟೆಸ್ಟ್ ಮಾಡಬೇಕು. ಮಗು ಫಸ್ಟ್ ಶಾಲೆಗೆ ಬರಬೇಕು. HMಗಳು, ಟೀಚರ್ಸು ಸರಿಯಾಗಿ ಪಾಠ ಆಗ್ತಾ ಇದೆಯಾ, ಸಿಲೆಬಸ್ ಡಿಸೆಂಬರ್ ಒಳಗಡೆ ಮುಗಿಸ್ತಾ ಇದೀಯಾ, ಅದೆಲ್ಲ ತಾವು ನೋಡಿದ್ರೆ ಈ ವರ್ಷ ನಮ್ಮ ಜಿಲ್ಲೆಯಲ್ಲಿ ಒಳ್ಳೆಯ ರಿಸಲ್ಟ್ಸ್ ಬರ್ಲಿಕ್ಕೆ ಸಾಧ್ಯ ಇದೆ. ಸೊ ಅದಕ್ಕೆ ತಾವು ಎಲ್ಲರನ್ನೂ ಸಹಕಾರ ನೀಡಬೇಕು ಅಂತ ನಾನು ಇವತ್ತು ನಿಮ್ಮೆಲ್ಲರಿಗೂ ವಿನಂತಿ ಮಾಡ್ತಾ ಇದ್ದೀನಿ. ಅಮೂಲ್ಯವಾದದ್ದು ಸಮಯ, ಟೈಮ್. ಒಂದು ಸೆಕೆಂಡ್ ನಾವು ಹಿಂದೆ ಕೂಡ ಹೋಗಕ್ ಆಗೋದಿಲ್ಲ. Time lost is lost forever. ಒಬ್ಬ ಮಗು almost 3/4 of the day ನಿಮ್ ಜೊತೆನೆ ಇರ್ತಾರೆ, ಹೌದಾ ಇಲ್ವಾ? ಸೊ ಆ ಒಂದು ಸಮಯವನ್ನು ಹೇಗೆ ನಾವು ಪ್ಲಾನ್ ಮಾಡಿ ಅವ್ರಿಗೆ ಉಪಯೋಗ ಆಗುವ ರೀತಿಯಲ್ಲಿ ನಾವು ಪ್ಲಾನ್ ಮಾಡಿ ಕೊಡಬೇಕು ಅಂತ ತಾವು ಎಲ್ಲರೂ ಯೋಚನೆ ಮಾಡಬೇಕು. ಈಗ ಪ್ರತಿಯೊಬ್ಬ ಶಾಲೆಯಲ್ಲಿ ಅರಿವು ಕೇಂದ್ರಸ್ ಇದೆ, ಲೈಬ್ರರೀಸ್ ಇದೆ. ಮಕ್ಕಳಿಗೆ ಈ ಬರೀ ಅವರು ಪಾಠ ಪುಸ್ತಕ ಮಾತ್ರ ಓದೋದು it is not education. ಎಲ್ಲಾನು ಅವರು ತಿಳ್ಕೋಬೇಕು. ನ್ಯೂಸ್ ಪೇಪರ್ಸ್ ಬರ್ತಾ ಇದೆ, ಅದನ್ನು ಓದಲಿಕ್ಕೆ ಅವರಿಗೆ ಹೇಳ್ಬೇಕು, ಎನ್ಕರೇಜ್ ಮಾಡಬೇಕು. ಸೊ ಇಷ್ಟೊಂದು ಈಗ ಒಂದು ಶಾಲೆಯಲ್ಲಿ 300 ಮಕ್ಕಳಿದ್ರೆ, ಈಗ ಅವ್ರು 8 ಅವರ್ಸ್ ನಿಮ್ ಜೊತೆ ಇದ್ರೆ ನಿಮ್ಮ ಹತ್ರ 2400 ಅವರ್ಸ್ ಟೈಮ್ ನಿಮ್ಮ ಹತ್ರ ಇದೆ, ಕಂಟ್ರೋಲ್ ನಿಮ್ಮ ಹತ್ರ ಇದೆ. ಸೊ ಹಂಗಾಗಿ ತುಂಬಾ ಜವಾಬ್ದಾರಿಯುತ ಸ್ಥಾನದಲ್ಲಿ ತಾವು ಎಲ್ಲರೂ ಇದ್ದೀರಾ, ಅದನ್ನು ಅರಿತುಕೊಂಡು ತಾವು ಎಲ್ಲರೂ ಕೆಲಸ ಮಾಡಬೇಕು. ಈಗ ಮಾಡ್ತಿದ್ದೀರಾ. ಈಗ ನಿಮ್ಗೆಲ್ಲರಿಗೂ ಕೂಡ ಸುಮಾರು ಅವಕಾಶಗಳು ಇತ್ತು. ತಾವೆಲ್ಲ ಇಂಜಿನಿಯರ್ ಆಗಿ, ಡಾಕ್ಟರ್ ಆಗಿ, ಬೇರೆ ಬೇರೆ ಹುದ್ದೆಗಳಿಗೆ ಹೋಗ್ಬಹುದಾಯ್ತು. ಬಟ್ ತಾವೆಲ್ಲ ಟೀಚರ್ ಆಗ್ಬೇಕು ಅಂತ ಆಯ್ಕೆ ಮಾಡ್ಕೊಂಡು ಬಂದಿದ್ದೀರಾ. ಅದಕ್ಕೆ ಮೊದಲನೇದಾಗಿ ಅಭಿನಂದನೆಗಳು ನಿಮ್ಗೆ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಅದನ್ನು ಯಾವ ಉದ್ದೇಶದಿಂದ ತಾವು ಟೀಚರ್ ಆಗ್ಬೇಕು ಅಂತ ಒಂದು ಗುರಿ ಇಟ್ಕೊಂಡು ಬಂದಿದ್ದೀರಾ, ಅದನ್ನು ಕಂಟಿನ್ಯೂಸ್ ಆಗಿ ತಾವು ಮಾಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಇವತ್ತು ಬೆಳಿಗ್ಗೆ ನನ್ನ ಅಮ್ಮಗೆ ನಾನು ವಿಶ್ ಮಾಡಿದೆ. ನಮ್ಮ ಅಮ್ಮ ಕೂಡ ಒಬ್ಬ ಟೀಚರ್. ಸೊ ನಂದು ಬಾಲ್ಯದ ನೆನಪುಗಳು ಪೂರ್ತಿ ಏನೋ ಕಾಲೇಜಲ್ಲಿನೇ ಇತ್ತು. ಸ್ಕೂಲ್ ಆದ್ಮೇಲೆನೂ ಅಲ್ಲಿ ಕರ್ಕೊಂಡು ಹೋಗೋರು. ಸಮ್ಮರ್ ವೆಕೇಶನ್ ಅಲ್ಲಿ ಅಡ್ಮಿಷನ್ಸ್ ಡ್ಯೂಟಿ ಇರುತ್ತೆ ಟೀಚರ್ಸ್ಗೆ. ಸೊ ಆವಾಗ ಕೂಡ ಇಡೀ ಏಪ್ರಿಲ್ ಮೇ ನಾನು ಕಾಲೇಜಲ್ಲಿನೇ ನಾನು ಇರ್ತಾ ಇದ್ದೆ. ನಮ್ಮ ಅಮ್ಮಗೆ ನಾನು ಟೀಚರ್ ಆಗ್ಬೇಕು ಅಂತ ಬಹಳ ಇಷ್ಟ ಇತ್ತು. ಬಟ್ ಏನೋ ನನ್ಗೆ ಆಯ್ತು ಇದು ಬೇಡ ಅಂತ ನಾನು ಬೇರೆದು ಆಯ್ಕೆ ಮಾಡ್ಕೊಂಡಿದ್ದೆ. ಸೊ ಇವತ್ತು ನಾವು ಜಿಲ್ಲಾ ಮಟ್ಟದಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿದೀವಿ. ನಿಮ್ಗೆಲ್ಲರಿಗೂ ಒಂದು ಗೌರವ ಸಲ್ಲಿಸಬೇಕು, ತಾವು ಮಾಡುವ ಕೆಲಸವನ್ನು ಸ್ಮರಿಸಬೇಕು ಅನ್ನೋ ಒಂದು ಒಳ್ಳೆಯ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ. ಇವತ್ತು ಯಾರ್ಯಾರಿಗೆಲ್ಲ ಪ್ರಶಸ್ತಿ ಸಿಕ್ಕಿದೆ ಅವ್ರಿಗೆ ಅಭಿನಂದನೆಗಳು. ನೆಕ್ಸ್ಟ್ ಇಯರ್ ತಾವು ಎಲ್ಲ ಯಾರ್ಯಾರು ಸಿಕ್ಕಿಲ್ವೋ ಅವರು ಮತ್ತೆ ಟ್ರೈ ಮಾಡಬೇಕು ಅಂತ ಹೇಳಿ, ಈ ವರ್ಷ ಒಳ್ಳೆಯ ರಿಸಲ್ಟ್ಸ್ ಬರಬೇಕು, ಅದೇ ನಮ್ದು ಗುರಿ. ನಾವು ಎಷ್ಟೇ ಮೀಟಿಂಗ್ ಮಾಡಿದ್ರೂ ದಯವಿಟ್ಟು ಎಲ್ಲರೂ ಏನೋ ಬೇಜಾರು ಮಾಡ್ಕೊಳ್ಳದೆ ನಮಗೆ ಸಹಕಾರ ಕೊಡಬೇಕು ಅಂತ ಹೇಳಿ ಎಲ್ಲರಿಗೂ ವಂದಿಸಿ, ಈ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿರುವ ನಮ್ಮ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವ್ರಿಗೂ ಕಂಗ್ರ್ಯಾಚುಲೇಷನ್ಸ್ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.